ಬೆಂಗಳೂರು ಗಾಂಧಿನಗರ ಬೆಳ್ಳಿ ತೆರೆಯ ಮೇಲೆ ಅನೇಕ ವರ್ಷಗಳ ಕಾಲ ಮಿಂಚಿ ತನ್ನದೇ ಆದ ಛಾಪು ಮೂಡಿಸಿದ್ದ ಸುಪ್ರೀಂ ಹೀರೋ ಶಶಿಕುಮಾರ್ ಕೆಲವು ಕಾಲ ವಿಯುಕ್ತ ಜೀವನವನ್ನ ಅನುಸರಿಸಿ ಸಿನಿ ರಂಗದಿಂದ ದೂರ ಉಳಿದಿದ್ದರು. ಅಂದಿನ ದಿನಗಳಲ್ಲಿ ತನ್ನ ಆಕರ್ಷಕ ಸೌಂದರ್ಯ, ಗಡುಸಾದ ಧ್ವನಿ, ವಿಭಿನ್ನ ಹೇರ್ ಸ್ಟೈಲ್ ಹಾಗೂ ನೃತ್ಯದಲ್ಲಿ ತುಂಬಾ ಅನುಭವದಿಂದ ಪ್ರೇಕ್ಷಕರ ಮನಸ್ಸು ಗೆದ್ದ ಈ ನಟ ಈಗ ಮತ್ತೊಮ್ಮೆ ಅದೇ ಲವಲವಿಕೆಯಿಂದ ಮರಳಿ ಬರುತ್ತಿದ್ದಾರೆ. ಬಹುಕಾಲದ ನಂತರ ಮತ್ತೆ ಬೆಳ್ಳಿ ತೆರೆಯತ್ತ ಮುಖ ಮಾಡುತ್ತಿರುವ ಶಶಿಕುಮಾರ್ ರುದ್ರಾವತಾರ ರೂಪದಲ್ಲಿ ಪ್ರೇಕ್ಷಕರ ಮುಂದೆ ಕಾಣಿಸಿಕೊಳ್ಳಲು ಸಜ್ಜಾಗಿದ್ದಾರೆ. ಸಿನಿಪ್ರಿಯರಲ್ಲಿ ಹೊಸ ಕೌತುಕ ಹುಟ್ಟಿಸಿರುವ ಈ ಸುದ್ದಿ ಗಾಂಧಿನಗರದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಅಭಿಮಾನಿಗಳು ತಮ್ಮ ನೆಚ್ಚಿನ ಹೀರೋ ನೋಡಲು ಕಾಯುತ್ತಿದ್ದಾರೆ.